ತುದೆತ ಪುಡೆಟ್ ಪುಣಿತ ಬರಿಟ್, ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು, ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು. ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು, ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು.
ಸುಬ್ರಹ್ಮಣ್ಯ ಗಣಪತಿ ಸ್ಪೋರ್ಟ್ಸ್ ಕ್ಲಬ್ ನೆತ್ತ ಪದಾಧಿಕಾರಿ ಮಾತ ಸೇರ್ದು ತೋಕೂರು ಭಾಗದ ಶ್ರೀಮತಿ ಯಶೋಧ ಮೇರ್ನ ಜಮೀನುಡು ಇತ್ತೆ ಎಂಕ್ಲು ಕೃಷಿ ಚಟುವಟಿಕೆ ಮಲ್ತೊಂದುಲ್ಲ. ಮುಖ್ಯ ಉದ್ದೇಶ ಏನ ಪಂಡ, ಇತ್ತೆ ಕೃಷಿಕ್ ಯುವ ಜನತೆ ಬಾರಿ ಕಮ್ಮಿ ನೆಕ್ ಈ ಕೆಲಸ ಪೂರ ಬರ್ಪಿನಿ. ಅಂಚಿನ ಅಲ್ಪ ನಮ್ಮ ಈ ಸಂಸ್ಥೆದ ಮಾತ ಜವನೆರ್ ಅಂಚನೆ ಆ ಮಹಿಳಾ ಕಾರ್ಯಕರ್ತರು ಮಾತೆರ್ಲ ಎಡ್ಡೆ ರೀತಿಡ್ ಬತ್ತುದು ಈ ಕೃಷಿ ಚಟುವಟಿಕೆಡ್ ಭಾಗವಹಿಸೊಂದುಲ್ಲೆರ್. ಬಾರಿ ಒಂಜಿ ಖುಷಿತ ವಿಷಯ. ದಾಯೆ ಪಂಡ ನನ ದುಂಬುದ ಪೀಳಿಗೆಗ್ ಈ ಕೃಷಿತ ಬಗ್ಗೆ ಜೋಕ್ಲೆಗ್ ಅರಿವು ಮೂಡುವಂಚಿನ ಕಾರ್ಯಕ್ರಮ ನಿರಂತರವಾದ ಆವೊಡು. ಅವೆ ಐತ ಅವೆನ್ ಗಮನ ದೀವೊಂದು ಸ್ಪೋರ್ಟ್ಸ್ ಕ್ಲಬ್ದ ಪೂರ ಪದಾಧಿಕಾರಿಗಳು ಬತ್ತುದು ಈ ಕಂಡೊನು ನಡ್ಪಿನ ಮೂಲಕ ಕೃಷಿಕ್ ಉತ್ತೇಜನ ಕೊರೊಡು. ಅವೆನ್ ಕೃಷಿನ್ ನಮ್ಮ ಪಡಿಲ್ ದೀವರೆ ಬಲ್ಲಿ, ಅವೆನ್ ಕೃಷಿನ್ ಮಲ್ಪೊಡು. ಅಂಚನೆ ಎಲ್ಲೆಲ್ಲೆ ಜೋಕುಲು ಸಮೇತ ಈ ಕಂಡೊ ಜತ್ತುದು ಈ ಕೃಷಿತ ಬಗ್ಗೆ ಬಾರಿ ಎಡ್ಡೆ ರೀತಿಡ್ ಎಂಚ ಅವೆನ್ ಕೃಷಿನ್ ಮಲ್ಪೊಲಿ ಪನ್ಪಿನೆನ್ ಇತ್ತೆ ತೊಜಿಪಾವೊಂದುಲ್ಲೆರ್. ಅಂಚ ವರ್ಷ ಪ್ರತಿ ಈ ಕಾರ್ಯಕ್ರಮ ನಿರಂತರವಾದ್ ನಡತೊಂದುಂಡು. ಅಂಚನೆ ಈ ದಿನಲ ಬಾರಿ ಎಡ್ಡೆ ರೀತಿಡ್ ಬೇಗ ಏಳು ಗಂಟೆ. ಅಂಚನೆ ಈ ಸುಬ್ರಹ್ಮಣ್ಯ ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ ಪ್ರತಿ ವರ್ಷ ಪ್ರತಿ ನಮ್ಮ ಗಾ ತೋಕೂರು ಗ್ರಾಮೀಣ ಮಟ್ಟೊಡಿತ್ತಿನ ಕೃಷಿ ಚಟುವಟಿಕೆಡ್ ಭಾಗವಹಿಸೊಂದುಲ್ಲೆರ್. ಅಂಚನೆ ಕಿಂಡಿ ಅಣೆಕಟ್ಟು ಬೇತೆ ಬೇತೆ ರೀತಿಡ್ ನಿರ್ವಹಣೆ ಮಲ್ಪುನ ಕೆಲಸವನ್ನು ಮಲ್ತೊಂದುಲ್ಲೆರ್. ಈ ಸರ್ತಿ ಸಾಧಾರಣ ಒಂಜಿ ಮುಪ್ಪ ನಲ್ಪ ಕಾರ್ಯಕರ್ತೆರ್ ನಮ್ಮ ಸದಸ್ಯರು ಬತ್ತುದು ಈ ಕಂಡೊನು ನಡ್ಪಿನ ಮೂಲಕ ಈ ಕೃಷಿಕ್ ಉತ್ತೇಜನ ಕೊರ್ಪಿನ, ಅಂಚನೆ ಕೃಷಿತ ಒಂಜಿ ಏ ನಡ್ಪಿನ ಒಂಜಿ ಕೆಲಸ ಉಂಡು ಅವೆನ್ ಕಲ್ಪುನ, ಅಂಚನೆ ದುಂಬುದ ಪೀಳಿಗೆ ಕಲ್ಪವುನ ಕೆಲಸನು ಮಲ್ತೊಂದುಲ್ಲೆರ್ ಪಂದ್ ಎಂಕ್ ಬಾರಿ ಖುಷಿ ಆವೊಂದುಂಡು.
ಕರಾವಳಿ ಭಾಗದಲ್ಲಿ ಕೃಷಿ ಹಾಗೂ ಮತ್ಸ್ಯೋದ್ಯಮ ಈ ಭಾಗದ ಜೀವಾಳ. ಕಾಲಕ್ರಮೇಣದಲ್ಲಿ ಕೃಷಿ ಅನ್ನೋದು ಲಾಭದಾಯಕ ಅಲ್ಲ ಎನ್ನುವ ಒಂದು ಕಾರಣದಿಂದ ಈ ಸಮಾಜ ಕೃಷಿಯಿಂದ ವಿಮುಖರಾಗಿ ಪಟ್ಟಣದಂತೆ ಪ್ರಯಾಣ ಬೆಳೆಸಿದಂಥ ಸಂದರ್ಭ. ಆದರೆ ಪ್ರಾಯಶಃ ನಾವು ಕೊರೋನಾ ಎನ್ನುವ ಒಂದು ಮಹಾಮಾರಿಗೆ ಧನ್ಯವಾದ ಹೇಳಬೇಕು. ಕೃಷಿಯ ಮಹತ್ವವನ್ನು ಇಡೀ ದೇಶಕ್ಕೆ, ಇಡೀ ಸಮಾಜಕ್ಕೆ ತಿಳಿಸಿಕೊಟ್ಟಂಥ ಕಾಲಘಟ್ಟ. ಆ ಸಂದರ್ಭದಲ್ಲಿ ಕೃಷಿಯ ಕಡೆಗೆ ಮತ್ತೊಮ್ಮೆ ಯುವಕರು ವಾಲುವಂತಹ ಸಂದರ್ಭ. ಆದರೆ ಕೃಷಿ ಇವತ್ತು ಲಾಭದಾಯಕ ಹುದ್ದೆ ಆಗ್ತಾ ಇದೆ. ಗ್ರಾಮೀಣ ಭಾಗದ ಯುವ ಸಂಘಟನೆಗಳು ಕೃಷಿಗೆ ಒಲವನ್ನು ತೋರಿಸ್ತಾ ಸಾಂಘಿಕವಾಗಿ ಹಡಿಲು ಬಿದ್ದ ಭೂಮಿಗಳಲ್ಲಿ ಬೆಳೆಯನ್ನು ಬೆಳೆಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಖಂಡಿತ ಇದು ಶ್ಲಾಘನೀಯವಾದ ಕಾರ್ಯಕ್ರಮ. ಬರೀ ಕೃಷಿ ಅಲ್ಲ, ಕೃಷಿಗೆ ಪೂರಕವಾದಂತಹ ನಮಗೆ ನೀರಿನ ವ್ಯವಸ್ಥೆ, ಜಲ ಸಂರಕ್ಷಣೆ, ಈ ಕೆಲಸಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಜಲ ಸಂರಕ್ಷಣೆಗೆ ಪ್ರಮುಖವಾಗಿ ಕಿಂಡಿ ಅಣೆಕಟ್ಟುಗಳ ನಿರ್ವಹಣೆ, ಸಮರ್ಪಕವಾದ ನಿರ್ವಹಣೆ ಜೊತೆಗೆ ಮಲೆಗೊಳಿನಂಥ ಕಾರ್ಯಕ್ರಮವನ್ನು ನಮ್ಮ ಸುಬ್ರಹ್ಮಣ್ಯ ಸ್ಪೋರ್ಟ್ಸ್ ಕ್ಲಬ್ನವರು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಗ್ರಾಮ ಪಂಚಾಯತ್ ಕೂಡ ಹಾಗೆ, ಯಾಕೆಂದರೆ ಒಂದು ಜಾಗ ಇದ್ದರೆ ಅದರಲ್ಲಿ ಮೂರು ಬೆಳೆಯನ್ನು ತಿರುಗುವಂಥ ವ್ಯವಸ್ಥೆ ಆದರೆ ಖಂಡಿತ ಒಂದು ಭತ್ತ ಭತ್ತದ ಕೃಷಿ ಲಾಭದಾಯಕವಾಗಿರುತ್ತದೆ. ಹಾಗಾಗಿ ಅಲ್ಲಲ್ಲಿ ಕಿಂಡಿ ಅಣೆಕಟ್ಟುಗಳನ್ನು ಕೂಡ ನಿರ್ವಹಣೆ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ
ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ ರಿಜಿಸ್ಟರ್ ತೋಕೂರು ಹಳೆಯಂಗಡಿ ಮುಕಲ್ಲ ಒಂಜಿ ನೆಲೆಟ್ ಪ್ರತಿ ವರ್ಷಲ ಒಂಜಿ ಕೃಷಿಕ್ ಒತ್ತು ಕೊರ್ಪಿನ ಒಂಜಿ ನೆಲೆಟ್ ಎಂಕಲ್ನ ಸಂಸ್ಥೆದ ಸದಸ್ಯರ್ನ ಒಂಜಿ ಕಂಡೋಡು ಎಂಕುಲು ನೇಜಿ ನಡ್ಪಿನ ಒಂಜಿ ಕಾರ್ಯಕ್ರಮ ಪ್ರತಿ ವರ್ಷಲ ಮಲ್ತೊಂದುಲ್ಲ. ನೆಕ್ಕ್ ಹೆಚ್ಚಿನ ಪ್ರಾಧಾನ್ಯತೆ ಎಂಕಲ್ನ ಸಂಸ್ಥೆದ ಸರ್ವ ಸದಸ್ಯರು ಸದಸ್ಯರ್ನಕುಲು ಕೊರೊಂದುಲ್ಲೆರ್. ಇಂಚನೆ ನನ ದುಂಬುಗ್ಲ ಇಂದೇ ಕಂಡ ಇಂಚ ಬೇತೆ ಬೇತೆ ಕಂಡೋಡು ಬೇಲೆ ಮನ್ಪುನ ಒಂಜಿ ಕೆಲಸ ಕಾರ್ಯ ನಮ್ಮ ಸಂಸ್ಥೆಡ್ ಆವಡ್ ಪಂಡ್ದ್ ಈ ಸಂದರ್ಭಡ್ ಪನೊಂದು ಯಾನ್ ಸಂಸ್ಥೆದ ಗೌರವಾಧ್ಯಕ್ಷರಾದ್ ಈ ಒಂಜಿ ಈ ಕೃಷಿತ ಬಗ್ಗೆ ಒಲವು ಇಜ್ಜಿಂದಾಂಡಲ ಎಂಕುಲು ಬತ್ತುದು ಈ ಕಂಡೊಡು ಎಂಕುಲು ಬೇಲೆ ಮಲ್ತೊಂದುಲ್ಲ. ನನ ದುಂಬುದ ಪೀಳಿಗೆಗ್ ಇಂಚಿನ ಒಂಜಿ ವ್ಯವಸ್ಥೆ ಆವಡ್ ಪಂದ್ ಪನ್ಪುದು ಎನ್ನ ಪಾತೆರೊನು ಮುಕ್ತಾಯ ಮಲ್ಪುವೆ.
ಕಾಲೊಡುಂಚಿ ಬೆನ್ನಿ ತಿನಕುಲು ಎಂಕುಲು ದುಂಬುಡುಂಚಿ ಎಂಕುಲು ಎಲ್ಯಡಾರ್ನ ಬೆರಿ ಅಜ್ಜೆರ್ನ ಬೆರಿಯೆ ಪೋದು ನೆತ್ತದ ಒಂಚೂರು ಅನುಭವ ಆತುಂಡು. ಅಂಚನೆ ಅಕುಲು ತೀರಿ ಬೊಕ್ಕ ಎಂಕುಲು ಅವೆನ್ ಕಂಟಿನ್ಯೂ ಮಲ್ತೊಂದು ಪೋಯ. ನನ ಇತ್ತಿನ ಒಂಜಿ ಏರ್ಲ ಆಂಡಲ ಕಂಡೊನು ಒಂಜಿ ಪಡಿಲ್ ಬುಡೊಚ್ಚಿ ದಾಲಾಂಡಲ ಒಂತೆ ಬೆನ್ನೆ ನನದ ಜೋಕುಲೆಗ್ ಅರಿವುಲ ಆಪಿನಿಂದಲ ಗೊತ್ತುಜ್ಜಿ. ಅಕ್ಲೆಗ್ ಒಂಜಿ ತೆರಿಯೊಡುಂದಾಂಡ ನಮ ಬೆನ್ನಿ ಬೆನೊಡು. ಅಂಚನೆ ಕೊರೋನದಪಗ ಒಂತೆ ಬಾರಿ ಬಂಗ ಆಯಿನಕ ಕಂಡ ಪಡಿಲ್ ಇತ್ತಿನಕುಲು ಪೂರ ಬೆನ್ನೆರ್. ಈ ಸರಿ ಅಂಚಾದ್ ಅನೇಕ ಜನಕುಲು ಬೆನೊಂದುಲ್ಲೆರ್. ನಮ್ಮ ರೈತೆರ್ ಒಂಚೂರು ದುಂಬರೊಡು. ಅದು ನೆಕ್ಕ್ ಒಂತೆ ಮಸ್ತ್ ಎಣೆಲ್ ಕಂಡ ಪೂರ ನಿಗಿಪುವೆರ್, ನಿಗಿಪರೆ ಬಲ್ಲಿ ಕಂಡ ನಮ ಒಂತೆ ಬೆನೊಡು. ಅಂಚನೆ ನಮ ಅರಿತ ರೇಟ್ಲ ಏರೊಂದುಂಡು. ನಮ ಒಂಥರ.
ತುದೆತ ಪುಡೆಟ್ ಪುಣಿತ ಬರಿಟ್, ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು, ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು. ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು, ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು. ಬಾರಿ ಕಂಡ ಕೋರುದಲ್ಪ ಕಾಪುದೀತೆರು.